ಅಂದರೆ ತಿಂದ್ಬಿಟ್ಟು ಅದ್ರೊಳಗಡೆ ಖಾಲಿ ಕವರ್ ಹಾಕ್ಬಿಟ್ಟು ಹೋಗಿದ್ದಾರೆ ಗೈಸ್. ತಗೊಂಡ್ರು ತುಳಸಿ ಕೃಷ್ಣ ಚಂದ ಇದೆಲ್ಲ.
ಅದು
ದೋಸೆನ ಸ್ಪೂನಲ್ಲಿ ತಿಂತಾ ಇರೋದು.
ಇಲ್ಲ, ನನ್ನ ಫ್ರೆಂಡ್ ತಿನ್ನೋದು.
ಮತ್ತೆ
ಅವರಮ್ಮ ಎಲ್ಲ.
ಹಾಯ್ ಹೆಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲ? ನಾನು ನಿಮ್ಮ Ammu. Welcome back to my YouTube channel. So ಇವತ್ತಿನ ವ್ಲಾಗ್ ಹಾಗೆ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು, ಅಕ್ಕ ಆ್ಯಂಡ್ ಪುನರ್ವಿ ಮೂರು ಜನ ಆಚೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಅದಾದಮೇಲೆ ಹೋಲ್ ಡೇ ಸಂಡೇ ಆಗಿರೋದ್ರಿಂದ ಅದಾದಮೇಲೆ ಹೋಲ್ ಡೇ ಏನೇನು ಮಾಡ್ತೀವಿ, ಹೆಂಗಿರುತ್ತೆ ಡೇ, ಯೂಸ್ಫುಲ್ ಆಗುತ್ತಾ ಯೂಸ್ಫುಲ್ ಆಗಲ್ವಾ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಅಲ್ಲಿ ತನಕ ನಾವು ತಿಂಡಿಗೆ ಹೋಗಿ ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಅಂಟಿಲ್ then bye. So ಕುಕ್ಕಿಯವರು, ಕುಕ್ಕಿಗೆ ಆ್ಯಕ್ಚುಲಿ ನಾನು ಇವಾಗ ಪೆಡಿಗ್ರಿ ಹಾಕಿದ್ದೀನಿ. ಸೊ ಅವನಿಗೆ ನಾನು ಬರ್ತಾ ಇಡ್ಲಿ ಏನಾದರೂ ತೊಗೊಂಡ್ಬರ್ತೀನಿ. ಸೊ ಇಡ್ಲಿ ತಂದರೆ ಒನ್ ಇಡ್ಲಿ ತಿಂತಾನೆ, ಒಂದು ತಟ್ಟೆ ಇಡ್ಲಿ ಫುಲ್ ಕಂಪ್ಲೀಟ್ ತಿನ್ಕೊಳ್ತಾನೆ. ಅವ್ನು ಮಲ್ಕೊಂಬಿಟ್ಟಿದ್ದಾನೆ, ಪೆಡಿಗ್ರಿ ತಿನ್ಬಿಟ್ಟು ಹಂಗೆ ಮಲ್ಕೊಂಬಿಟ್ಟಿದ್ದಾನೆ. ಕುಕ್ಕಿ ಬಾ, ಬಾ ಇಲ್ಲಿ ಬಾಮ್ಮ ಬಾ. ಅವ್ನು ನೋಡ್ತಿದ್ದಾನೆ ಅಷ್ಟೆ. ಸರಿ ಗೈಸ್, ನಾನು ಸಿಗ್ತೀನಿ, ಹೊಟ್ಟೆ ಹಶ್ವಾಗ್ತಿದ್ದೆ ತುಂಬ. ಓಕೆ ಬಾಯ್. ಗೈಸ್, ನಮ್ಮ ಅಕ್ಕಂಗೆ ಬಂದು ವೆಯ್ಟ್ ಮಾಡ್ತಿದ್ದೀನಿ, ಇನ್ನೂ ಬಂದಿಲ್ಲ. ಯಾವಾಗಲೂ ಇದೇ ಥರ ನಾನು ಬೇಗ ಬರೋಕ್ಕೆ ಹೇಳ್ಬಿಡೋದಕ್ಕೆ ಇವ್ರು ನನ್ನ ಬಂದು ವೆಯ್ಟ್ ಮಾಡ್ಸೋದಿಲ್ಲಿ. ಇವಾಗ ಯಾವಾಗಲೂ ಲೇಟೇ ಅಲ್ವಾ ನೀವು?
Fairies fairies are always late.
Oh oh ನನಗೆ ಮಾತ್ರ ಬೇಗ ಬರೋಕ್ಕೆ ಹೇಳ್ಬಿಡೋದು ನೀವು.
Elves are always quick. ಇಷ್ಟೇ ತಿಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದ ವಿಡಿಯೋ ನೋಡ್ದೆ ನಿಮ್ಗೆ ಸ್ವಲ್ಪ.
ಹ್ಞೂ
ಪಾಪ ಯಾರೋ ನಿಮಗೆ ಒಂದ್ರ ಒಂದು ವಿಡಿಯೋದಲ್ಲಿ
ದೋಸೆನ ಸ್ಪೂನಲ್ಲಿ ತಿಂತಾ ಇರೋದು.
ಇಲ್ಲ, ನನ್ನ ಫ್ರೆಂಡ್ ತಿನ್ನೋದು.
ಮತ್ತೆ
ಅವರಮ್ಮ ಎಲ್ಲ ಪೀಸ್ ಪೀಸ್ ಮಾಡಾಕಿರ್ತಾರ, ಹಂಗೆ ನಾನು ಬಿಸಿ ಇತ್ತಲ್ಲ, ಅದಕ್ಕೆ ಹಿಂಗ್ ಫೋಲ್ಡ್ ಮಾಡಿದ್ರೆ ಹಿಂಗೆ ಇದಾಗುತ್ತೆ.
ಇದು ನ್ಯೂ ಟೇಸ್ಟು, ಚೆನ್ನಾಯ್ತಲ್ವಾ?
ಇದೇ ಫಸ್ಟ್ ಟೈಮ್ ತಿಂದಿದ್ದು ನಾನು ಇಲ್ಲಿ. ಇಲ್ಲಿ ನಾನು ಇದೇ ಫಸ್ಟ್ ಟೈಮ್ ತಿಂದಿದ್ದು.
ಚೆನ್ನಾಗಿದ್ಯಾ?
ಪೊಲೀಸು
ಪ್ಲೇನ್ ದೋಸೆ ತಗೊಂಡ್ರೆ
ನಂಗೆ ಇಷ್ಟ. ಗೈಸ್, ಆಕ್ಚುಲಿ ನಮ್ಮ ಅಮ್ಮಂಗೆ ವಿಡಿಯೋ ಮಾಡಿಸ್ಕೊಳಕ್ಕೆ ಇಷ್ಟ ಇಲ್ಲ, ಹೆಂಗೆ ಹೆಂಗೋ ಇದ್ಬಿಟ್ಟಿದ್ದಾರೆ.
ನಾನು ನೀಟಾಗಿದ್ದೀನಿ. ಇದೇನ್ ಪಲ್ಯ? ಇದೇನ್ ಪಲ್ಯ? ಒಂದ್ ಐದು ನಿಮಿಷ.
ಯಾವಾಗಿರೋದು ಪರ್ಫಾರ್ಮೆನ್ಸು?
ಫಾರ್ಟೀನ್ ಫಾರ್ಟೀನ್ತ್ ಇರೋದು ಫ್ರೋ
ಏಪ್ರಿಲ್ ಫೋರ್ಟೀನ್. ಕಲ್ತಿದ್ಯಾ ಫುಲ್ಲು?
ಫುಲ್ ಇನ್ನೂ ಇಲ್ಲ.
ಯಾರ್ಯಾರು ಇಬ್ರೇನಾ?
ತುಂಬಾ ಜನ
ಎಲ್ಲರೂ ಇದ್ದಾರೆ. ಎಷ್ಟು ಒಂದು ಫುಲ್ ಪ್ರೋಗ್ರಾಮ್ ಇವ್ರದೇ ಇರೋದು. ಅದ ಉಡುಪಿ ಮಠ ಇದೆಯಲ್ಲ,
ಕೃಷ್ಣನ್ ದೇವಸ್ಥಾನದಲ್ಲಿ ನಂಗೆ ಕೃಷ್ ನಂಗೆ ಕೃಷ್ಣನ್ ದೇವಸ್ಥಾನದಲ್ಲಿ ಕೃಷ್ಣನ್ ರೋಲೇ ಸಿಕ್ಕಿದೆ, ಮತ್ತೆ ರಾಧನ್ ರೋಲು ಸಿಕ್ಕಿದೆ.
ಸೊ ಗೈಸ್, ಇವಳ್ದು ಏಪ್ರಿಲ್ ಫೋರ್ಟೀನ್ತ್ ಉಡುಪಿಲಿ ಭರತನಾಟ್ಯ ಪರ್ಫಾರ್ಮೆನ್ಸ್ ಇದೆ.
ಎಷ್ಟ್ ಚೆನ್ನಾಗ್ ಮಾಡ್ತಾರೆ.
ನನ್ನ Expression ಎಲ್ಲಾರು ಅಲ್ಲಿ ಇಷ್ಟಪಡ್ತಾರೆ.
ಪುನರ್ವಿ, ಪ್ಲೀಸ್ ಈಟ್ this. ಇದು ತಿನ್ನು, ಒನ್ ಟೂ ಸ್ಪೂನು.
ಹ್ಮ್ ನಾನ್ ತಿಂದೆ ಆಲ್ರೆಡಿ.
ಇಡ್ಲಿ ತಗೊಂಡಿದ್ದೀನಿ
ಸೊ ಅದು ನನಗಲ್ಲ, ನಮ್ ಚಿಕ್ಕಿಗೂ ಅಲ್ಲ, ಅದು ನಮ್ಮ ಕುಕ್ಕಿ ರಾಜ್ಕುಮಾರ.
ಕುಕ್ಕಿಗೆ. <laughs> ಯಾರು?
ಕೇಳಿಸ್ತಾ ಅಲ್ಲಿ ಅಣ್ಣ ಆಮೇಲೆ ಆಂಟಿ ಎಲ್ಲ ನನ್ನ ಎಕ್ಸ್ಪ್ರೆಷನ್ಸ್ ಇಷ್ಟಪಡ್ತಾರೆ.
ಹ್ಮ್ ಅವರೇ ತಾನೇ ಅದು ಬಾಯ್ ಇದಾರಲ್ಲ, ಅವರೇ ತಾನೇ ನಿನ್ಗೆ ಹೇಳ್ಕೊಡೋದು.
ಹಾ, ಅವರು ಇದಾರೆ ಅಪ್ಪ. ಅವ್ರು ಯಾವ್ದಾದ್ ಕಷ್ಟ ಇದೆಯೋ ಅದ್ರಲ್ಲೆಲ್ಲ ಅವ್ರು ಎಕ್ಸಿಟ್ ತಗೊಂಡ್ಬಿಡ್ತಾರೆ.
ಬೇಕಾ?
ಫ್ಲವರ್ಸ್ ತಗೊಳಮ್ಮ.
ಇದ್ರಲ್ಲಿ ಏನೇನೋ ಇದಾವೆ, ನಂಗೆ ಒಂದ್ ನೇಮು ಗೊತ್ತಿಲ್ಲ ಇದ್ರಲ್ಲಿ. ಇದೊಂದು ಗೊತ್ತು, ನರ್ವಿಸ ಅಂತ ಹೇಳ್ತಾರಲ್ಲ ಅದು. ಇದೆಲ್ಲ ಇದು ರೋಸಸ್, ಇದು ದಾಸವಾಳ, ಇದು ತುಳಸಿ, ಇದು ಗೊತ್ತಿಲ್ಲ
ಮಾತಾಡಿದಿಲ್ವಾ?
ಏನು.
ಈ ತರ ದೊಡ್ಡ ಪಾಟ್ಸ್ ಎಲ್ಲ ಹಾಕಿ ನೀವು ಹಾಕೊಡಲ್ವಾ?
ಅದು ಬೇರೆ ಪಾರ್ಟ್ ತಗೋಬೇಕು.
ಎಷ್ಟದು ಮಣ್ಣು?
ನೂರು ರೂಪಾಯಿ. ಮೂವತ್ತು.
ಇದೆಷ್ಟಂತೆ?
ಎರಡು ಸೇರಿ ನೂರು ರೂಪಾಯಿ ಮಾಡ್ಕೊಂಡು ಕೊಡಿ.
ಇದು ಕೃಷ್ಣನ್ ಮಣ್ಣಂತ, ಕೃಷ್ಣನ್ ತುಳಸಿ ಅಂತ.
ಏ ಮಾಡ್ಕೊಡ್ರಿ. ಏನ್ ಹಾ,
ಇನ್ನೂರು ರೂಪಾಯಿ ಬರುತ್ತೆ. ಟೋಟಲ್ ಇನ್ನೂರು ಆಗುತ್ತೆ.
ಟೋಟಲ್ ಇನ್ನೂರು ರೂಪಾಯಿ ಆಗುತ್ತಾ?
ಆ ಸಾಯಿಬಾಬಾ ಅಮ್ಮಂಗೆ ಚಾಮುಂಡೇಶ್ವರಿ.
ಈ ಇದ್ರಲ್ಲಿ ಯಾವ್ದು ತಗೊಬೋದು?
ಇನ್ನರ್ ಇದೆಲ್ಲ ಇನ್ನರ್ ಪ್ಲಾಂಟ್.
ಅಲ್ಲ, ಏನ್ ನೇಮ್ ಅದು, ಅದರಿಂದ ಏನ್ ಯೂಸು?
ಅಮ್ಮ ಅಲೋವೆರಾ ತಗೊಳ್ಳಿ. ಅಮ್ಮ ಅಲೋವೆರಾ ತಗೊಳ್ಳಿ.
ಯಾವ್ದು ತಗೋಬೋದು?
ಸರಿ, ತುಳಸಿ ಗಿಡ ತಗೋತಾ ಇದ್ದೆ, ಅದಕ್ಕೆ ಯಾವ್ದು
ನಾನೊಂದು ತಗೊಬೇಕು, ಬಟ್ ನಂಗೆ ಅದ್ರ ಯಾವ್ದನ್ನ ತಗೊಂಡ್ರೆ ಅದರಿಂದ ಏನು ಯೂಸ್ ಅದು ಏನು ಗೊತ್ತಿಲ್ಲ. ಸೊ ಅದು ಇದೆ, ಅಷ್ಟು ದೊಡ್ಡದೆಲ್ಲ ಬೇಡ ನಂಗೆ, ಪುಟಾಣಿದು ಬೇಕು, ಚಿಕ್ಕದು.
ಇದು ಗೈಸ್, ಇದು ವಾಸ್ತು ಗಿಡ ಅಂತೆ.
ಯಾವ ಗಿಡ ಅದು?
ಹಾ, ವಾಸ್ತು ಅಂದ್ರೆ ಯಾವ ಪ್ಲೇಸಲ್ಲಿ ಇಡ್ಬೇಕು ಆ ಥರ ಏನಾದ್ರು ಇರುತ್ತಾ? ಎಲ್ಲಾದ್ರೂ ಇಟ್ಕೊಬೋದಾ?
ಯಾಕೆ
ಅದು ನೀನ್ ಮನೆ ಒಳಗಡೆ ಎಲ್ಲಾರು ಇಟ್ಕೊಂಡು ವಾಸ್ತು ವಾಸ್ತು.
ವೀಕ್ಲಿ ತ್ರೀ ಏನು ಥ್ರೈಸ್ ವಾಟರ್
ಈ ಗಿಡ ಏನಿದು
ಕಟ್ಟಾಗುತ್ತೆ.
ಹಾಕ್ಬೇಕಂತೆ.
ಹ್ಮ್
ಕಟ್ಟಾಗುತ್ತಾ?
ಇದೆಲ್ಲ ವಾಸ್ತುನೇನಾ?
ಅಲ್ಲ, ಇದೇನ್ ಗಿಡ?
ಇದೊಂದು ಮಾತ್ರ
ಅಷ್ಟೇ ಶೋಗೆ.
ಶೋ.
ಸೊ ಅಷ್ಟೇ.
ಅಮ್ಮ, ನೀವು ಈ ಪಾಟ್ ತಗೊಬೇಕಿತ್ತು ತುಳಸಿಗೆ. ಅಮ್ಮ, ನೀವು ಈ ಪಾಟ್ ತಗೊಬೇಕಿತ್ತು.
ಇದು ಮನಿ ಪ್ಲಾಂಟ್.
ಇದನ್ ತಗೊಂಡ್ರು ತುಳಸಿ, ಕೃಷ್ಣ ತುಳಸಿ ಅಂತ, ಕೃಷ್ಣ ತುಳಸಿ ಅಂತ.
ಅದೂನು ಕೃಷ್ಣಂದು, ಕೃಷ್ಣಂದು ನನ್ ದೇವ್ರದು, ನನ್ ದೇವ್ರದದು, ನನ್ ದೇವ್ರದ್ದು.
ನಾವು ಡಿಮಾರ್ಟ್ ಹೋಗ್ತಾ ಇದೀವಿ ಇವಾಗ. ಇಲ್ಲೆಲ್ಲೂ ಪ್ಲೇಸೇ ಇಲ್ಲ, ಇಲ್ಲ ಆಗಲ್ಲ, ಗಲೀಜಿದೆ. ಮುಂದೆ ಹೋಗು.
ಅಲ್ಲಿ ಜಾಗ ಇಲ್ಲ ಅಂದ್ರೆ ಏನ್ ಮಾಡ್ತೀಯ ನೋಡು. ಕಸ್ಟಮರ್
ನೀನ್ ಕೋತಾಸೆ ತಾನೇ ಜಾಸ್ತಿ ತೊಗೊಳೋದು?
ನಂಗೆ ಅದು
ಇಷ್ಟ ಆಗ
ಸರಿ, ನಾನು ಕಾಫಿನೇ ಕುಡಿಯಲ್ಲ.
ಗೈಸ್, ಯಾರ್ಯಾರಿಗೆ ಕೋತಾಸ್ ಕಾಫಿ ಪೌಡರ್ ಇಷ್ಟ ಕಮೆಂಟ್ ಮಾಡಿ. ನಂಗೆ ಇಷ್ಟನೇ ಇಲ್ಲ ಅದು, ಏನು ಕುಡಿತಾರೋ ಕೋತಾಸ್ದು.
ಕುಡ್ದವ್ರಿಗೆ ಗೊತ್ತು ಟೇಸ್ಟ್.
ನಿಜ, ಅದು ಫಿಲ್ಟರ್ ಮಾಡಿಕೊಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಇದೊಂದಕ್ಕೆ ಟೂ ಟ್ವೆಂಟಿ ರುಪೀಸ್. ಇದ್ರಲ್ಲಿ ಒಂದು ಎಷ್ಟು, ಒಂದು ನಾಲ್ಕು ಜನ ಕುಡಿಬೋದಷ್ಟೇ. ಟೂ ಟ್ವೆಂಟಿ ರುಪೀಸ್ ಅಂತೆ. ಓ ಮೈ ಗಾಡ್, ಎಷ್ಟು ಚಂದ ಇದೆ ಅಲ್ಲ. Sixty nine rupees.
ಏನೇ
ಗೈಸ್, ದೀಪದ ಎಣ್ಣೆನೂ ಒನ್ ಫಾರ್ಟಿ ಟೂ ರುಪೀಸ್ ಆಗ್ಬಿಟ್ಟಿದೆ ಆಲ್ರೆಡಿ. ಎಲ್ಲ ರೇಟ್ ಆಗ್ಬಿಟ್ಟಿದೆ. ಇದು ಒನ್ ಫಿಫ್ಟಿ ಫೈವ್.
ಇನ್ನೊಂದು ಕೂಸು ಬರುತ್ತೆ ಅದಕ್ಕೆ. ಬೇಡ, ಏನೋ ಕೇಳಿ.
ಹಾಂ, ಸಾಕು ಸಾಕಷ್ಟು. That is ಸೆಂಡಿಗೆ. ಇದು ಮಖಾನ್, ಗೋಧಿ ಒಳಗಡೆ ಮಖಾನ್ ಹಾಕೋರೆ ಲೂಸ್ಗಳು. ಗೈಸ್, ಹಂಗೆ ಬೇಜಾರಾದಾಗ ಒಂದೊಂದು ಇರುತ್ತಲ್ಲ, ತೊಗೊಂಡು ತಿನ್ಕೊಬಿಡೋದು. ಇಲ್ಲೇನು ತಗೊಬೇಕು? ಕ್ರೀಮ್ಸ್ ತಗೊಬೇಕಾ? ಹಾಂ, ಪೆಡಿಗ್ರಿ ಎಲ್ಲಿದೆ?
ಪೆಡಿಗ್ರಿ.
ಹಾಂ, ಹನ್ನೆರಡು ಗಂಟೆಗೆ ಬಂದಿದ್ದು, ಟೈಮ್ ಇವಾಗ ಟೂ ಓ ಕ್ಲಾಕ್ ಆಗಿದೆ. ಹಾ, ಬೀಲ್ಸು ಬೀಲ್ಸು. ಸೊ ಇಲ್ಲಿ ತನಕ ಇಷ್ಟು ತಗೊಂಡಿದ್ದೀವಿ. ನಾನು ಇದನ್ನೇ ನಾಲ್ಕು ರೌಂಡ್ ಹಾಕ್ತೇನೆ ನಾ ಹುಡ್ಕ್ಬಿಟ್ಟು. ಹಿಂಗೆ ತಪ್ಪಿಸ್ಕೊಂಬಿಟ್ರೆ ನಾವ್ ಎಲ್ಲಿ ಅಂತ ಹುಡ್ಕೋದು? ಗೈಸ್ ನೋಡಿ, ನಮ್ಮ ಅಕ್ಕ ತಪ್ಪಿಸ್ಕೊಂಡ್ಬಿಟ್ಟಿದ್ಲು, ಇವಾಗ ಸಿಕ್ಕಿದ್ಲು. ಏನಂತ ಅಂದ್ರೆ ಎಂಥ ಜನಗಳಿರ್ತಾರೆ ಅಂತ ಅಂದ್ರೆ ತಿಂದ್ಬಿಟ್ಟು ಅದ್ರೊಳಗಡೆ ಖಾಲಿ ಕವರ್ ಹಾಕ್ಬಿಟ್ಟು ಹೋಗಿದ್ದಾರೆ ಗೈಸ್. ಇಲ್ಲಿ ನೋಡಿ, ಅದು ಎಲ್ಲೋ ಇರೋದನ್ನ ಇಲ್ಲಿ ತಂದು ಇಟ್ಟೋಗಿದ್ದಾರೆ. ಎಂಥ ಜನಗಳಿರ್ತಾರೆ ಅಂದ್ರೆ ಓ ಮೈ ಗಾಡ್. ಹಂಗೆ ಎಳಿಯೋದಷ್ಟೆ, ಸೈಡಿಂದ ಮಾಡಬೇಕು. ಹಾ, ಮುಗೀತಾ? ಇನ್ನ ಇದೆಯಾ? ಮುಗೀತಲ್ವಾ ಗೈಸ್? ಇಷ್ಟು ತಗೊಂಡಿದ್ದೀವಿ, ಬಿಲ್ ಎಷ್ಟಾಗುತ್ತೆ ಗೊತ್ತಿಲ್ಲ. ಎಷ್ಟಾಗ್ಬೋದು?
ಒಂದು ಏಳೆಂಟು ಸಾವಿರ.
ನನ್ನ ಗೆಸ್ಸು ಏಯ್ಟ್ ಕೆ ಎಬೋ ಆಗುತ್ತೆ ಅಂತ.
ನಾನು
ವಿತಿನ್ ಏಯ್ಟ್ ಕೆನಾ? ಸೊ ಇಷ್ಟು full. So guys, five thousand eight fifty eight rupees ಆಗಿದೆ ಟೋಟಲ್. ಗೈಸ್, ನಾವು ಹನ್ನೆರಡು ಗಂಟೆ ಒಳಗಡೆ ಹೋಗಿದ್ದು, ಆಚೆ ಬಂದಾಗ ತ್ರೀ ತರ್ಟಿ ಆಗಿದೆ. ಸೊ ಸಂಡೇ ಇರೋದ್ರಿಂದ ಫುಲ್ ಕ್ರೌಡ್ ಇದೆ ಡಿಮಾರ್ಟ್.
ಗೈಸ್, ಕುಕ್ಕಿಗೆ ಫುಲ್ ಹೇರ್ ಶೇವ್ ಆಗಿದೆ. ಕುಕ್ಕಿ ಹೆಂಗ್ ಕಾಣ್ತಿದ್ದಾನೆ ನೋಡಿ. ಛೀ, ಸೀರಿಯಸ್ಲಿ ಹೇರ್ ಇಲ್ಲ ಅಂತಂದ್ರೆ ಒಂಚೂರು ಚೆನ್ನಾಗಿ ಕಾಣಲ್ಲ ಕುಕ್ಕಿ. ಕುಕ್ಕಿ ಬಾಮ ಬರ.
ಸೊ ಗೈಸ್, ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ಸಾಕ್ ಸಾಕ್ ಸಾಕು.
I ಹೋಪ್ ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ.
ಅವ್ನು ಊಟ ಹಾಕ್ತೀನಿ ಇರು ಪುನರ್ವಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋ ತನಕ ಟೇಕ್ ಕೇರ್, ಬಾಯ್.
ನೋಡಿ ಹೆಂಗ್ ಕಾಣ್ತಿದ್ದಾನೆ.